ನಮಸ್ಕಾರ ಗೆಳೆಯರೆ, ನೀವು ಯೂಟ್ಯೂಬ್ಗೆ ಯಾವುದೇ ವಿಡಿಯೋಗಳನ್ನು ಡೌನ್ಲೋಡ್ ಮಾಡ್ಬೇಕಂದ್ರೆ ನಾನು ಒಂದು ಟ್ರಿಕ್ಸನ್ನು ಹೇಳ್ಕೊಡ್ತೀನಿ. ಯಾವ ಟೈಮಲ್ಲಿ ಹಾಕಬೇಕು ವಿಡಿಯೋಗಳನ್ನು ಹೇಳ್ಕೊಡ್ತೀನಿ. ನೀವು ಅದನ್ನು ಫಾಲೋ ಮಾಡಿ, ನೀವು ಗ್ಯಾರಂಟಿ ವಾಚ್ ಅವರ್ಗಳನ್ನು ಮತ್ತು ಸಬ್ಸ್ಕ್ರೈಬ್ಗಳನ್ನು ಮತ್ತು ವ್ಯೂವರ್ಸ್ಗಳನ್ನು ಜಾಸ್ತಿ ಮಾಡ್ಕೋಬೋದು ಅಂತ ನನ್ನ ನಂಬಿಕೆ ಇದೆ. ನಾನು ಮಾಡಿರೋ ಎಕ್ಸ್ಪೆರಿಮೆಂಟ್ ಮೇಲೆ ನೋಡಿದ್ರೆ ಇದು ಒಂದು ಟೈಮ್ ಇದೆ. ಆ ಟೈಮಲ್ಲಿ ನೀವು ಹಾಕಿದ್ರೆ ಕರೆಕ್ಟಾಗಿ ನಿಮ್ಮ ಯೂಟ್ಯೂಬ್ ವಿಡಿಯೋಗಳು, ವ್ಯೂವರ್ಸ್ಗಳು, ಆಮೇಲೆ ವಾಚ್ ಟೈಮು ಗ್ಯಾರಂಟಿ ರನ್ನಿಂಗ್ ಆಗ್ತಾವಂತ ನನ್ನ ಅನಿಸಿಕೆ. ಇದು ನಿಮ್ಗೆ ಇಷ್ಟವಾದರೆ ನೀವು ಇದನ್ನು ಕರೆಕ್ಟಾಗಿ ಒಂದು ಫಾಲೋ ಅಪ್ ಮಾಡಿ, ಸಮಯವನ್ನು ಫಾಲೋ ಅಪ್ ಮಾಡಿ ಅಂತ ಈ ವಿಡಿಯೋದಲ್ಲಿ ನಾನು ನಿಮಗೆ ಇದನ್ನು ಟ್ರಿಕ್ಸನ್ನು ಹೇಳ್ಕೊಡ್ತೀನಿ. ಪ್ಲೀಸ್ ಇದನ್ನು ಫಾಲೋ ಮಾಡಿ ಅಂತ ದಯವಿಟ್ಟು ಅಂತ ಹೇಳ್ತೀನಿ. ಏಕೆ ಅಂದರೆ ಇದನ್ನು ನಾನು ಹೇಳ್ಕೊಡ್ತೀನಿ ಅಂತಂದರೆ ನಿಮಗೆ ವಾಚ್ ಅವರ್ಸ್ ಆಗೋದು ಭಾರಿ ಕಷ್ಟ ಇದೆ. ಸಬ್ಸ್ಕ್ರೈಬ್ಸ್ ಹೆಂಗಾರ ಮಾಡಿ ಸಬ್ಸ್ಕ್ರೈಬ್ಗಳನ್ನು ಮಾಡ್ಬೋದು, ಬಟ್ ವಾಚ್ ಅವರ್ ಭಾರಿ ಕ್ರಿಟಿಕಲ್ ಕಂಡೀಷನಲ್ಲಿರುತ್ತೆ ಮತ್ತು ಟೈಮ್ ಹಂಗೆ ಓಡ್ತಾ ಇರುತ್ತೆ, ವಾಚ್ ಅವರ್ ಆಗಲ್ಲ, ಮೈನಸ್ ಆಗ್ತಾ ಇರುತ್ತೆ. ಪ್ಲೀಸ್ ದಯವಿಟ್ಟು ಇದನ್ನು ನೀವು ಈ ಟ್ರಿಕ್ಸ್ನ ಮೇಂಟೈನ್ ಮಾಡಿ ಕರೆಕ್ಟಾಗಿ ವಾಚ್ ಅವರ್ಗಳನ್ನು ಒಂದು ತಿಂಗಳಲ್ಲಿ ವಾಚ್ ಅವರ್ ನಿಮ್ಮದು ಕಂಪ್ಲೀಟ್ ಆಗುತ್ತೆ. ನೀವು ಬನ್ನಿ ಸ್ನೇಹಿತರೆ, ಈಗ ವಾಚ್ ಅವರ್ ಟೈಮಿಂಗ್ ಹೇಳ್ಕೊಡ್ತೀನಿ. ಡೈಲಿ ಬೆಳಗ್ಗೆ 8:30ಯಿಂದ 9 ಗಂಟೆವರೆಗೂ ಯೂಟ್ಯೂಬ್ಗೆ ವಿಡಿಯೋಗಳನ್ನು ನೀವು ಡೌನ್ಲೋಡ್ ಮಾಡಿದ್ರೆ ಗ್ಯಾರಂಟಿ ವ್ಯೂವರ್ಸು ಮತ್ತು ವಾಚ್ ಅವರ್ನೂ ಆಗುತ್ತೆ, ಸಬ್ಸ್ಕ್ರೈಬ್ನೂ ಮಾಡ್ಕೋಬೋದು. ನೀವು 8:30ಯಿಂದ 9 ಗಂಟೆವರೆಗೂ ವಿಡಿಯೋಗಳನ್ನ ಡೌನ್ಲೋಡ್ ಮಾಡ್ಕೊಂಡ್ರೆ ಬೆಳಗ್ಗೆ ನಿಮಗೆ ವ್ಯೂವರ್ಸ್ಗಳು ಗ್ಯಾರಂಟಿ ಬರ್ತಾವಂತ ನನ್ನ ಅನಿಸಿಕೆ. ಆಮೇಲೆ ಮತ್ತು ಮಧ್ಯಾಹ್ನ 1:30ಯಿಂದ 2 ಗಂಟೆವರೆಗೂ ನೀವು ವಿಡಿಯೋಗಳನ್ನು ಡೌನ್ಲೋಡ್ ಮಾಡಿದ್ರೆ ಅವಾಗೂ ವಾಚ್ ಅವರ್ ಬರುತ್ತೆ. ಯಾಕೆಂದರೆ ಆವಾಗ ಊಟದ ಸಮಯ ಇರುತ್ತೆ, ಎಲ್ಲರೂ ಊಟ ಮಾಡೋ ಸಮಯ. ಆ ಸಮಯದಲ್ಲಿ ಬಿಡುವಿನ ಸಮಯದಲ್ಲಿ ವ್ಯೂವರ್ಸ್ಗಳು ಜಾಸ್ತಿ ಯೂಟ್ಯೂಬ ನೋಡ್ತಾ ಇರ್ತಾರೆ, ಶಾರ್ಟ್ಸ್ಗಳು ನೋಡ್ತಾರೆ, ವೀಡಿಯೋಗಳು ನೋಡ್ತಾರೆ. ಆವಾಗ ನಿಮಗೆ ವಿಡಿಯೋಗಳು, ವ್ಯೂವರ್ಸ್ಗಳು ಮತ್ತು ವಾಚ್ ಟೈಮ್ ಆಗ್ಬೋದು ಅಂತ ನನ್ನ ಅನಿಸಿಕೆ. ಮತ್ತು ಸಾಯಂಕಾಲ ಬಂದು ಕೆಲಸ ಬಿಡುವ ಸಮಯ 5:30ಯಿಂದ 6:30 ಗಂಟೆ ನೀವು ವಿಡಿಯೋಗಳನ್ನ ಡೌನ್ಲೋಡ್ ಮಾಡಿ. ಆವಾಗ ನಿಮಗೆ ವ್ಯೂವರ್ಸ್ಗಳು ಮತ್ತು ವಾಚ್ ಟೈಮ್ನು ಆಗುತ್ತೆ, ಸಬ್ಸ್ಕ್ರೈಬು ಆಗುತ್ತೆ, ಫ್ರೀ ಮೈಂಡ್ ಇರುತ್ತೆ. ಆವಾಗ ಮನೆಗೆ ಬರುವಾಗ ಅವರು ಯೂಟ್ಯೂಬ್ಗಳಲ್ಲಿ ಶಾರ್ಟ್ಸ್ಗಳನ್ನು ಮತ್ತು ವಿಡಿಯೋಗಳನ್ನು ನೋಡುವ ಕೆಲಸ ಆಗ್ತಾಯಿರುತ್ತೆ. ಆವಾಗ ನೀವು ಅದನ್ನು ವ್ಯೂವರ್ಸ್ಗಳು ಗ್ಯಾರಂಟಿ ಜಾಸ್ತಿ ಆಗ್ತಾವಂತ ನನ್ನ ಅನಿಸಿಕೆ. ಆಮೇಲೆ ವಾಚ್ ಟೈಮು ಕಂಪ್ಲೀಟ್ ಆಗುತ್ತೆ. ಆಮೇಲೆ ನೀವು 8:30ರಿಂದ 9:30 ಗಂಟೆವರೆಗೂ ವಿಡಿಯೋಗಳನ್ನು ಡೌನ್ಲೋಡ್ ಮಾಡಿದ್ರೆ ಆವಾಗೂ ವ್ಯೂವರ್ಸ್ಗಳು ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. 8:30ರಿಂದ 9 ಗಂಟೆವರೆಗೂ ಅಂದರೆ 8 ಗಂಟೆಯಿಂದ 9 ಗಂಟೆವರೆಗೂ ಊಟ ಆಗಿರುತ್ತೆ. ಊಟ ಆದಮೇಲೆ ಫ್ರೀ ಮೈಂಡ್ ಇರುತ್ತೆ, ಮಲ್ಕೊಳ್ಳೋ ಟೈಮು. ಆವಾಗ ಅವರು ವಿಡಿಯೋಗಳನ್ನು ವಾಚ್ ಮಾಡೋ ಕೆಲಸ ಆಗ್ತಾಯಿರುತ್ತೆ. ಆಮೇಲೆ ಸಬ್ಸ್ಕ್ರೈಬು ಜಾಸ್ತಿ ಆಗುತ್ತೆ. ಆವಾಗ ನೀವು ವಿಡಿಯೋಗಳನ್ನು ಡೌನ್ಲೋಡ್ ಮಾಡಿ. ಈ ಟ್ರಿಕ್ಸು ನಿಮಗೆ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್, ದಯವಿಟ್ಟು. ನಮಸ್ಕಾರ, ಶುಭವಾಗಲಿ.